ಇನ್ನು ಹಾಡ ಹಗಲೇ ಮಚ್ಚುಗಳು ರಾರಾಜಿಸ್ತವೆ. ಯಾವುದೋ ಸಿನಿಮಾ ಶೂಟಿಂಗ್ ಅನ್ಕೊಳ್ಬೇಕು ಆ ರೀತಿಯಾಗಿರ್ತಕ್ಕಂಥ ದೃಶ್ಯಗಳಿದು. ಹಾಡ ಹಗಲೇ ಮಚ್ಚು ಹಿಡಿದು ರಾಬರಿಗೆ ಇಳಿದಿದ್ದಾರೆ ಯುವ ಕಿರಾತಕರು. ಮಚ್ಚನ್ನ ಹಿಡಿದು ರಾಬರಿಗೆ ಇಳಿದಿರುವಂತದ್ದು. ಮಚ್ಚನ್ನ ತೋರಿಸಿ ವ್ಯಕ್ತಿಯನ್ನ ಬೆದರಿಸಿ ಹಣವನ್ನ ಸುಲಿಗೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಕುಡುವತಿ ಹುರಗುಳಕುರ್ಕಿ ಮಾರ್ಗದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಹುರುಳಗುರ್ಕಿ ಮಾರ್ಗದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಬಳಿಕ ಮುದ್ದೇನಹಳ್ಳಿ ಸತ್ಯಸಾಯಿ ಆಸ್ಪತ್ರೆಗೆ, ಆ ಆಸ್ಪತ್ರೆ ಬಳಿ ಕೂಡ ಈ ಕಳ್ಳರು ಬಂದಿರ್ತಾರೆ. ನಂದಿನಿ ಬೂತ್ ಬಳಿಯಲ್ಲಿ ಟೀ ಕುಡಿಯೋದಕ್ಕೆ ಬೈಕನ್ನ ನಿಲ್ಲಿಸಿದ್ರು ಈ ಕಳ್ಳರು. ಅಷ್ಟರಲ್ಲಿ ರಾಬರಿ ಮಾಡಿದಂಥ ವಿಡಿಯೋ ಶೇರ್ ಅನ್ನ ಮಾಡಿದ ಮತ್ತೊಬ್ಬ ವ್ಯಕ್ತಿ. ಅದು ಯಾವ ರೀತಿಯಾಗಿರ್ತಕ್ಕಂಥ ಧೈರ್ಯ ಇದು ಅಂತ ಹೇಳಿ. ಇನ್ನು ಖದೀಮರನ್ನ ಹಿಡಿಯೋದಕ್ಕೆ ಸಾರ್ವಜನಿಕರು ಮುಂದಾಗಿದ್ದಾರೆ. ಆಗ ಸಾರ್ವಜನಿಕರಿಗೆ ಮತ್ತೆ ಮಚ್ಚನ್ನ ತೋರಿಸಿ ಎಸ್ಕೇಪ್ ಆಗಿದ್ದಾರೆ ಈ ಕಿರಾತಕರು. ಇನ್ನು ನಂದಿಗಿರಿಧಾಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ಇದು. ಹಾಡ ಹಗಲೇ ಮಚ್ಚನ್ನ ಹಿಡಿದು ರಾಬರಿ ಮಾಡಿದ್ದಾರೆ. ಅವರನ್ನ ಹಿಡಿಯೋದಕ್ಕೆ ಹೋದಾಗ ಮತ್ತೆ ಮಚ್ಚನ್ನ ತೋರಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಯಾರದ್ದೇ ಭಯ ಇಲ್ಲ. ನಿಜ ಜೀವನವನ್ನೇ ಸಿನಿಮಾ ಅನ್ಕೊಳ್ತಾರ, ಸಿನಿಮಾ ಅಂದ್ಕೊಂಡು ಈ ರೀತಿಯಾಗಿ ಮಾಡ್ತಾರ, ಇಷ್ಟು ಧೈರ್ಯ ಹೇಗ್ ಬರುತ್ತೆ ಅಂತ ಹೇಳಿ ಪೊಲೀಸ್ ವ್ಯವಸ್ಥೆ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯನೇ ಈ ಕಿರಾತಕರಿಗೆ ಇಲ್ವಾ ಅಂತ ಹೇಳಿ ನೋಡಿ. ಮಾಸ್ಕ್ ಅನ್ನ ಕೂಡ ಹಾಕೊಂಡಿಲ್ಲ, ಕೈಯಲ್ಲಿ ಶಾರ್ಪ್ ಆಗಿರ್ತಕ್ಕಂಥ ಆಯುಧವನ್ನ ಹಿಡಿದಿದ್ದಾರೆ. ಬಳಿಕ ವಿಡಿಯೋವನ್ನ ತಾವೇ ವೈರಲ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾರ್ವಜನಿಕರು ಅವರನ್ನ ಹಿಡಿಯೋದಕ್ಕೆ ಹೋಗ್ತಾರೆ. ಈ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು. ಅವರ ಮೇಲೆ ಕೂಡ ದಾಳಿಗೆ ಮುಂದಾಗಿ ನಂತರ ಎಸ್ಕೇಪ್ ಆಗಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನಾವು. ಸಾರ್ವಜನಿಕರ ಮೇಲೆ ಕೂಡ ದಾಳಿ ಮಾಡುವಂತ ಪ್ರಯತ್ನವನ್ನ ಈ ಕಿರಾತಕರು ಮಾಡ್ತಾರೆ. ಮಚ್ಚನ್ನ ಹಿಡಿದು ಬೆದರಿಸ್ತಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಾವು ಪ್ರತಿನಿಧಿ ಮನುಕುಮಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮನು, ಈ ದೃಶ್ಯವನ್ನ ನೋಡ್ತಾ ಇದ್ರೆ ಯಾವುದೋ ಒಂದು ಕ್ರೇಜ್ಗೋ ವೈರಲ್ ಆಗೋದಕ್ಕೋ ಮಾಡಿರೋ ರೀತಿಯಾಗಿ ಕಂಡು ಬರ್ತಾ ಇದೆ. ಇವರು ಪ್ರೊಫೆಷನಲ್ ರಾಬರ್ಸ್ ಅಥವಾ ಯಾರು ಇವರು ಅಂತ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಎಸ್ ರಾಘವೇಂದ್ರ ಗುಡಿ, ಏನೋ ಹಾಡ ಆಗಲೇ ಏನೋ ಮಚ್ಚನ್ನ ತೋರಿಸಿ ರಾಬರಿಗೆ ಮುಂದಾಗಿರುವಂತ ಯುವಕರು ಏನೋ ರಾಬರಿ ಮಾಡಿದ್ರಿ ಆ ಸ್ಥಳೀಯರಿಗೂ ಕೂಡ ಏನೋ ಅವಾಜ್ ಹಾಕಿರುವಂತದ್ದು, ನೀವು ಯಾವುದೇ ರೀತಿಯ ಪೊಲೀಸ್ ಠಾಣೆಗೆ ದೂರು ಕೊಟ್ರೆ ಮತ್ತೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತೀರಿ ಅಂತ ಏನೋ ಅವಾಜ್ ಕೂಡ ಹಾಕಿರ್ತಾರೆ. ಆದ್ರೂ ಕೂಡ ಏನೋ ಸ್ಥಳೀಯರು ಆತರ ಏನೋ ಹಲ್ಲೆಯ ವಿಡಿಯೋನು ಸಹ ಮೊಬೈಲ್ ನಲ್ಲಿ ಸೆರೆ ಹಿಡ್ಕೊಂಡು ಸಾಮಾಜಿಕ ಅಂದ್ರೆ ಚಿಕ್ಕಬಳ್ಳಾಪುರ ಗ್ರೂಪ್ ಗಳಲ್ಲೂ ಸಹ ಶೇರ್ ಮಾಡ್ತಾರೆ. ಈ ರೀತಿ ರಾಬರಿ ಮಾಡ್ತಿದ್ರು ಅನ್ನೋಂತ ಸಂದೇಶವನ್ನು ಸಹ ಎಲ್ಲ ಕಡೆ ರವಾನೆ ಮಾಡ್ತಾರೆ. ಈ ಹಿನ್ನೆಲೆ ಏನು ಅಲರ್ಟ್ ಆದಂತ ಸಾರ್ವಜನಿಕರು ಕೂಡ ಏನು ಇವರ ವಿಡಿಯೋವನ್ನು ಸಹ ಸಾಕಷ್ಟು ನೋಡ್ತಾರೆ.
ಏನು ರಾಬರಿ ಮಾಡಿ ಏನು ಚಿಕ್ಕಬಳ್ಳಾಪುರದ ಸತ್ಯಸಾಯಿ ಹಾಸ್ಪಿಟ್ಲ್ ಬಳಿ ಕೂಡ ಹೋಗ್ತಾರೆ. ಸತ್ಯಸಾಯಿ ಹಾಸ್ಪಿಟ್ಲ್ ಬಳಿ ಏನು ಟೀ ಕುಡಿಯುವಂತ ಸಂದರ್ಭದಲ್ಲಿ ವಿಡಿಯೋ ನೋಡಿದಂತ ಸಾರ್ವಜನಿಕರು ಆತರನ್ನ ಹಿಡಿಯಲು ಮುಂದಾಗ್ತಾರೆ. ಆ ಹಿಡಿಯಲು ಮುಂದಾದಂತ ಸಮಯದಲ್ಲಿ ಏನು ಸಾರ್ವಜನಿಕರ ಮೇಲೆ ಏನು ಮತ್ತೆ ಏನು ಮಚ್ಚನ್ನ ಬೀಸುವಂತ ಘಟನೆ ಕೂಡ ನಡೀತದೆ. ಮಚ್ಚು ಬೀಸಿ ಅವರನ್ನ ಎದುರಿಸಿ ಓಡಿ ಹೋಗುವಂತ ಕೆಲಸಕ್ಕೂ ಸಹ ಮುಂದಾಗ್ತಾರೆ. ಇನ್ನು ಸದ್ಯ ಏನೋ ನಂದಿಗಿರಿಧಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ಕೂಡ ಏನು ಆರೋಪಿಗಳಿಗೆ ಈಗಾಗಲೇ ಬಲೆ ಬಾಚಿರುವಂತದ್ದು. ಪ್ರಮುಖವಾಗಿ ಏನು ಬಾಗೇಪಲ್ಲಿ ಮತ್ತೆ ಗೌರಿಬಿದನೂರು ಚೆಕ್ ಪೋಸ್ಟ್ ಗಳಲ್ಲೂ ಸಹ ಅಂದ್ರೆ ಇವರು ಹೊರ ರಾಜ್ಯಕ್ಕೆ ಎಲ್ಲೂ ಕೂಡ ಹೋಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಕೂಡ ಅಲರ್ಟ್ ಆಗಿರುವಂತದ್ದು. ಅವರ ಮೊಬೈಲ್ ಸಿಗ್ನಲ್ ಸಹ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡಿದ್ರು ಸಿಸಿಟಿವಿ ಫುಟೇಜ್ಗಳನ್ನು ಸಹ ಈಗಾಗಲೇ ಕಲೆ ಹಾಕ್ತಿರುವಂತದ್ದು. ಇವರು ಯಾರು ಮೊದಲು ಏನಾದ್ರು ಇಲ್ಲಿಂದ
ಅಲ್ಲ ಮನು, ಹಾಡ ಹಗಲೇ ಈ ರೀತಿಯಾಗಿರ್ತಕ್ಕಂಥ ಕೃತ್ಯವನ್ನ ಇವರು ಎಸಗ್ತಾರಂದ್ರೆ ಪೊಲೀಸರ ಭಯ ಅಥವಾ ಯಾವುದೇ ಕಾನೂನಿನ ಭಯನೇ ಇಲ್ವಾ ಅಂತ ಈ ಕಿರಾತಕರಿಗೆ?
ಹಾ ಎಸ್ ರಾಘವೇಂದ್ರ ಗುಡಿ ಇದೇ ಈಗ ಸಾರ್ವಜನಿಕ ಪ್ರಶ್ನೆ ಆಗಿರುವಂತದ್ದು. ಅಂದ್ರೆ ಇವರು ಸ್ಥಳೀಯರ ಅಥವಾ ಆಂಧ್ರ ಪ್ರದೇಶ ಅಥವಾ ತಮಿಳುನಾಡು ಭಾಗದಿಂದ ಬಂದಿರುವಂತ ಆರೋಪಿಗಳ ಅನ್ನೋದು ಈಗ ಪ್ರಶ್ನೆ ಕೂಡ ಉದ್ಭವ ಆಗಿರುವಂತದ್ದು. ಪ್ರಮುಖವಾಗಿ ಏನೋ ಚಿಕ್ಕಬಳ್ಳಾಪುರ ಮತ್ತೆ ಎರಡು ರಾಜ್ಯಗಳಿಗೆ ಗಡಿ ಹೊಂದಿರುವಂತದ್ದು. ಹಾಗಾಗಿ ಏನೋ ಇಲ್ಲಿ ಬಂದು ರಾಬರಿ ಮಾಡ್ಕೊಂಡು ಚಿಕ್ಕಬಳ್ಳಾಪುರ ಅಥವಾ ಆಂಧ್ರ ಪ್ರದೇಶ ಅಥವಾ ತಮಿಳುನಾಡು ಮಾರ್ಗವಾಗಿ ಇವರು ಹೋಗುವಂತದ್ದು. ಹಾಗಾಗಿ ಅವರು ಏನೋ ಸ್ಥಳೀಯರ ಅಥವಾ ಏನೋ ಬೇರೆ ರಾಜ್ಯದಿಂದ ಬಂದಿರುವಂತ ಮಾಹಿತಿಯನ್ನು ಸಹ ಈಗಾಗಲೇ ಪೊಲೀಸರು ಕಲೆ ಹಾಕ್ತಿರುವಂತದ್ದು. ರಾಘವೇಂದ್ರ ಗುಡಿ.
ಧನ್ಯವಾದಗಳು ಮನು ನಿಮ್ಮೆಲ್ಲ ಮಾಹಿತಿಗೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಹೇಗೆ ಹಾಡ ಹಗಲೇ ಮಚ್ಚನ್ನ ಹಿಡಿದುಕೊಂಡು ಬರ್ತಾರೆ, ಶಾರ್ಪ್ ಆಗಿರ್ತಕ್ಕಂಥ ಆಯುಧವನ್ನ ಹಿಡಿದುಕೊಂಡು ಬಂದು ಜನರನ್ನ ಸುಲಿಗೆ ಮಾಡ್ತಾರೆ. ಬಳಿಕ ಅವರನ್ನ ಹಿಡಿಯೋಕೆ ಹೋದಾಗ ಅವರ ಮೇಲೆ ಕೂಡ ಹಲ್ಲೆಯನ್ನ ಮಾಡಿ ಎಸ್ಕೇಪ್ ಆಗಿದ್ದಾರೆ ಇವರು.